ಚನ್ನಪಟ್ಟಣದ ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ ಚುನಾವಣೆಯ ನಂತರದ ವರದಿಯನ್ನ ಪಡೆಯೋದಕ್ಕೆ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಮಂಚೇಗೌಡ.
ಮಂಚೇಗೌಡ. ಅದೇನದು ಮಂಚೇಗೌಡ ಹೆಸರೇನು, ಅರ್ಥ ಏನದು?
ಮಂಚ ಅಂದ್ರೆ ಬೆಡ್, ಗೌಡ అంటే ಕಿಂಗ್ ಅಂತ.
ಬಾಗ್ಲ ಹಾಕೊಂಡ್ಬಿಟ್ರಪ್ಪ ಇವರು.
ಅಭಿವೃದ್ಧಿ ಮಾಡ್ಬೋದಾಯ್ತು ಇವ್ರಿಗೆ. ಅಭಿವೃದ್ಧಿ ಮುಖ್ಯ ಅಲ್ಲ ಇವ್ರಿಗೆ, ಅಧಿಕಾರ ಮುಖ್ಯ ಇವ್ರಿಗೆ.
ಯೋಗೇಶ್ವರ್ ನಿರ್ತಂದ್ರೆ ಈ ವ್ಯಾಪಾರವೂ ಇಲ್ಲ, ಪೇಟೆಗೆ ಹೋಗಿ ಟೀ ಮಾಡ್ಬೇಕಾಗೋದು.
ಯಾರಿಗೆ ಗೆಲ್ಲೋದು?
ನಿಖಿಲ್ ಗೆಲ್ತಾನೆ.
ನಿಖಿಲು. ಒಬ್ಬ
ಆಯ್ತು ಬಿಡದ, ಆಯ್ತು ಬಿಡದ, ಆಯ್ತು ಬಿಡದ, ಆಯ್ತು ಬಿಡದ.
ಏನ್ ನಿಮ್ಮ ಹೆಸರು?
ದೇವ್ರು ಮುಡಿಬಿಟ್ಟು.
ಯಾವ ದೇವ್ರಿಗೆ ಮುಡಿಬಿಟ್ಟಿದೆ?
ನನ್ ಕಣ್ ಕಾಣ್ಲಾಕತಿ ಕಾಣ್ಲಿ ಯಾಕೆ ಹಾಕ್ಬಿಟ್ ಕಣ್ ಕಾಣ್ಲಿಲ್ಲ ಇರೋ ಕಾಣ್ಲಿಲ್ಲ ಯಾವ್ದಕ್ಕೊಂದಕ್ಕೆ ಹಾಕ್ಬಿಟ್ಟು ಬಂದ್ರೆ.
ಎರಡ್ ಸಾವಿರ ರೂಪಾಯಿ ಬರ್ತದ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ yen nim problemu ಕಾರ್ಯಕ್ರಮ. ನಾನು ashwa divith. ಚನ್ನಪಟ್ಟಣದ ಗ್ರಾಮಾಂತರ ಭಾಗಕ್ಕೆ ಬಂದಿದ್ದೀವಿ ಚುನಾವಣೆಯ ನಂತರದ ವರದಿಯನ್ನ ಪಡೆಯೋದಕ್ಕೆ. ಯಾಕೆ channapatna ಇನ್ನೂ ಕೂಡ ಅಭಿವೃದ್ಧಿಯ ಹಂತದಲ್ಲಿದೆ, ಅಭಿವೃದ್ಧಿಗಳು ಸರಿಯಾಗಿಲ್ಲ, ಸಾಕಷ್ಟು ಪ್ರಾಬ್ಲಮ್ಗಳಿವೆ. ಅದೇ ರೀತಿಯಾಗಿ ಅಭಿವೃದ್ಧಿಗಳನ್ನು ಕೂಡ ಹೇಳ್ಕೊಳ್ತಿದ್ದಾರೆ. ಆದ್ರೆ ಯೋಗೇಶ್ವರ್ ವರ್ಸಸ್ nikhil kumaraswamy ನಡುವೆ ಬೈ ಎಲೆಕ್ಷನ್ ರಣಕಣ ರಂಗೇರಿತ್ತು, ಚುನಾವಣೆ ಮುಗೀತು. ಈಗ ಇಪ್ಪತ್ಮೂರಕ್ಕೆ ಫಲಿತಾಂಶ ಫಲಿತಾಂಶ ಹತ್ರ ಬರ್ತಿದ್ದಂಗೆ ಟ್ರೆಂಡ್ ಏನಾಗಿದೆ? ಟ್ರೆಂಡ್ ಇದ್ದಾಗೆ ಇದೆಯಾ, ಚೇಂಜ್ ಆಗಿದೆಯಾ? ಸಾಕಷ್ಟು ಪ್ರಾಬ್ಲಮ್ಗಳಿವೆ. ಆ ಪ್ರಾಬ್ಲಮ್ಗಳನ್ನ ಬಗೆಹರಿಸೋ ನಾಯಕ ಯಾರಾಗಬೇಕು ಅಂತ ಜನರ ಹತ್ರ ಕೇಳ್ತಾ ಹೋಗೋಣ ಬನ್ನಿ. ಜನ ಏನಂತಾರೆ, ಜನಾಭಿಪ್ರಾಯವೇ ಅಂತಿಮ ತೀರ್ಮಾನ. ಏನಾಗಿದೆ ಆಫ್ಟರ್ ಎಲೆಕ್ಷನ್, ಚುನಾವಣೆಯ ನಂತರದ ವರದಿ ಹೇಗಿದೆ, ಪ್ರಾಬ್ಲಮ್ ಸಾಲ್ವ್ ಮಾಡೋ ನಾಯಕ ಯಾರು ಕೇಳೋಣ ಬನ್ನಿ. ಯಾವೂರು?
ಚಿಕ್ಕನಹಳ್ಳಿ.
ಚಿಕ್ಕನಹಳ್ಳಿ. ಯಾರು ಗೆಲ್ಬೋದು?
ಯಾರು
ಯಾರು ಗೆಲ್ಬೋದು?
ನಿಖಿಲ್ ಗೆಲ್ಬೋದು ಅಂತ ನಾವು.
ನಿಖಿಲ್ ಗೆಲ್ಬೋದು ಅಂತ ನೀವು. ಮತ್ತೆ ಇನ್ಯಾರು ಹಂಗ್ರೆ ಮಿಕ್ಕಿದವ್ರು ಹೆಂಗೆ?
ನಾವು ದಳದಾಗ ಗೆದ್ದಿರೋದು ಬೇಜಾರ್ ಮಾಡ್ಕೊಬೇಡಿ.
ನಮ್ಗೇನ್ ಬೇಜಾರಿಲ್ಲ ಅಣ್ಣ, ನಾವು ಕೇಳಕ್ ಬಂದಿವಿ. ಹಾ, ಅವೆಲ್ಲ ಬೇಡ, ಒಟಲ್ ನಿಖಿಲ್ ಗೆಲ್ಬೋದು, ಯೋಗೇಶ್ವರ್ ಇಲ್ಲ.
ಹ್ಮ್ ಹ್ಮ್.
ಹೇಳಿ ಸರ್, ನಿಮ್ಮ ಹೆಸರು?
ವಿಜೇಂದ್ರ ಅಂದ್ಬಿಟ್ಟು. ವಿಜೇಂದ್ರ.
ವಿಜೇಂದ್ರ ಅವರು. ಓ, ಯಡಿಯೂರಪ್ಪನ ಮಗ ವಿಜೇಂದ್ರ ಅನ್ಕೊಂಬಿಟ್ಟೆ ಕಣಪ್ಪ ಈಗ ನಾನು. ಹಾ, ಯಾವೂರು?
ಚಿಕ್ಕನಹಳ್ಳಿ. ಹೌದು.
ಚೆನ್ನಾಗಿ ಊಟ ಮಾಡಿ. ಯಾರು ಗೆಲ್ಲೋದು?
ಯೋಗೇಶ್ವರು.
ಯೋಗೇಶ್ವರು. ಅವ್ರು ನಿಖಿಲ್ ಹೇಳ್ತಾವ್ರೆ, ನೀವು ಯೋಗೇಶ್ವರ್ ಹೇಳ್ತಿದ್ರಿ.
ನಾವ್ ಹೇಳ್ತಾ ಇದೀವಿ.
ಹೆಂಗ್ ಹೇಳ್ತೀರಿ? ನಿಖಿಲ್ ಗೆಲ್ಲಲ್ವೇ?
ಅದು ನಾವ್ ಹೇಳಕ್ಕಾಗಲ್ಲ, ಯೋಗೇಶ್ವರ್ ಬಗ್ಗೆ ಹೇಳ್ಬೋದು.
ಅವ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
ಹೌದು ಹೌದು, ಹೌದು.
ಪಕ್ಕ. ಸರ್ ನಿಮ್ಮ ಹೆಸರು? ಪುಟ್ಟಸ್ವಾಮಿ ಅವರೇ, ಚೆನ್ನಾಗಿ ಊಟ ಮಾಡ್ಬೇಕು, ಅದು ಮೇನ್ ಇಂಪಾರ್ಟೆಂಟ್. ಹೊಟ್ಟೆ, ಆಮೇಲೆ ಓಟು ಪಾಟು ನೋಟು. ಹಾ ಹೇಳಿ, ಯಾರು ಗೆಲ್ಬೋದು?
ನಿಖಿಲ್ ಅಣ್ಣ.
ನಿಖಿಲು. ಆ ಕಡೆ ನಿಖಿಲು, ಯೋಗೇಶ್ವರು, ನಿಖಿಲು. ಹಾ, ನಿಖಿಲು. ಹೆಂಗ್ ಹೇಳ್ತೀರಿ ನಿಖಿಲ್ ಗೆಲ್ಬೋದು ಅಂತ?
ಹೆಂಗೆ ಅಂದ್ರೆ ಮಾಮೂಲಿ ನಡೀತಾ ಇದೆ ಈಗ ಕುಮಾರಣ್ಣ ಸರ್ಕಾರದ ಸೆಂಟ್ರಲ್ ಅಲ್ಲಿ ನಿಖಿಲೇ ಪಕ್ಕ ನೂರ್ ನೂರ್ ಬರೋದು.
ನೂರಕ್ಕೆ ನೂರು ಅವರೇ.
ಪಕ್ಕ ಫಿಕ್ಸು.
ಪಕ್ಕ. ಎಚ್ ಕೆ ಎಲ್ಲ ಅಂತರ ಕಮ್ಮಿ ಅಂತರ ಒಂದು ಮೂರೋ ನಾಲ್ಕು ಅಷ್ಟೇ ಬಿಟ್ರೆ ಇನ್ನು ಯಾವುದೇ ಕಾರಣಕ್ಕೂ ಇಲ್ಲ. ಹಾ, ಅಷ್ಟೇ.
ಎಲ್ಲ ಕುತ್ತಿಗೆ ಎಲ್ಲ ಕುತ್ತಿಗೆ ಗಂಟೆ ಅದೇ ಅಂತಾರೆ.
ಬಿಗ್ ಫೈಟ್ ಅದೇ.
ಹಾ ಸರ್, ಏನ್ ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ. ಶ್ರೀನಿವಾಸ್.
ಶ್ರೀನಿವಾಸ್ ಅವರೇ, ಎಷ್ಟು ಏಜು?
ಇಪ್ಪತ್ತ್ಮೂರು.
ಅಬ್ಬಾ, ಸದ್ಯ ಇಪ್ಪತ್ಮೂರು ಓಟ್ ಹಾಕುದ್ರಿ ಹೆಂಗಾರೆ?
ಆಗ್ತು.
ಹೆಂಗದೆ ಊರ ಅಭಿವೃದ್ಧಿ?
ಅಣ್ಣ, ಇಬ್ರಿಗೂ ಫೈಟ್ ಅದೇ.
ಅಲ್ಲ, ಊ ಅದ್ ಬಿಡಿ, ಊರ ಅಭಿವೃದ್ಧಿ ಆಗಿದ್ದದ?
ಊರ ಅಭಿವೃದ್ಧಿ ಆಗೋದಾಯ್ತಾ, ಅದು ಇರೋದು ಹಂಗೆ ಅದೇ.
ಏನೇನ್ ಪ್ರಾಬ್ಲಮ್ ಐತೆ ನಿಮ್ಮೂರಲ್ಲಿ?
ರೋಡು, ಮೋರಿ ಎಲ್ಲ ಪ್ರಾಬ್ಲಮ್ ಅದೇ.
ಈಗ ಆ ಪ್ರಾಬ್ಲಮ್ ಎಲ್ಲ ಬಗೆಹರಿಸೋ ಗಂಡುಗಲಿ ಯಾರಾಗಬೇಕು?
ನಿಖಿಲ್ ಬರ್ಬೇಕಣ್ಣ. ಹಾಂ.
ಯಾಕೆ ಯೋಗೇಶ್ವರು?
ಯೋಗೇಶ್ವರ ಮಾಡೋರು ಅವಾಗಿಂದ ಯೂತ್, ಈಗ ಯೂತ್ ಮುಂದಿನ ಪ್ರಜೆ ಬೆಳೆಸ್ಬೇಕು. ಹಾಂ, ಹೌದು.
ಅವರೇ ಗೆಲ್ಲೋದು.
ಪಕ್ಕ.
ಓಕೆ ಓಕೆ ಸರ್, ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅವರೇ, ಹೆಂಗ್ರಿ ಕತೆ?
ನಮ್ಮದು ನಿಖಿಲೇ, ನಿಖಿಲು.
ನಿಮ್ದು ನಿಖಿಲೆ, ನಿಮ್ದು ನಿಖಿಲೆ. ಹಾ, ಅಯ್ಯೋ, ಯೋಗೇಶ್ವರ್ ಬರಲ್ವಂತ್ರೆ?
ಬರಲ್ಲ.
ಯಾಕೆ?
ಅವ್ರೇನು ಮಾಡ್ತಿಲ್ಲ ನಮ್ಗೇನುವೆ. ಬರೋದು ಹೋಗೋದು ಅಷ್ಟೇ.
ಜಂಪ್ ಆದ್ರು ಅಂತ ಬೇಜಾರು.
ಆ ಪಕ್ಷದ ಈ ಪಕ್ಷದಿಂದ ಚೇಂಜ್ ಆಯ್ತಾರೆ ಅಷ್ಟೇ. ಒಂದು ಪಕ್ಷದಲ್ಲಿದ್ರೆ ಏನೋ ಮಾಡ್ತಾ ಇರ್ತಾರೆ, ಆ ಪಕ್ಷ ಈ ಪಕ್ಷ ಚೇಂಜ್ ಆಯ್ತಾ ಇರ್ತಾರೆ, ಅದೇ ತಪ್ಪು. ಹ್ಞೂ.
ಸರ್, ನಿಮ್ಮ ಹೆಸರು?
ಸೂರಿ.
ಸೂರಿ, ಆರ್ ಎಕ್ಸ್ ಸೂರಿನಾ?
ಹೌದು ಹೌದು.
ಪಕ್ಕ ಆರ್ ಎಕ್ಸ್ ಸೂರಿ. ಕರೆಕ್ಟಾಗಿ ಹೇಳುತ್ತಾ ನೋಡಿ, ಹೆಂಗ್ ಹೇಳ್ದೆ ಕರೆಕ್ಟಾಗಿ. ಹಾ, ಈಗ ಹೇಳಪ್ಪ, ನೀನ್ ಕರೆಕ್ಟಾಗಿ ಹೇಳಪ್ಪ, ಏನಾಗ್ಬೋದು channapatna?
ನಿಖಿಲ್ ಗೆಲ್ತಾರೆ.
ನಿಖಿಲ್ ಪಕ್ಕ?
ಹ್ಮ್, ನಿಖಿಲ್. ಪಕ್ಕ.
Guarantee?
Guarantee.
Fix?
Fix.
R X ಮೇಲೆ ಆಣೆ?
ಆರ್ ಎಕ್ಸ್ ಮೇಲೆ ಆಣೆ.
ಅವರೇ ಗೆಲ್ಲೋದು.
ಹೌದು.
ಹಾ, ನಿಮ್ಮ ಹೆಸರು?
ಜೈಕುಮಾರ್. ಜೈಕುಮಾರ್.
ಜೈಕುಮಾರ್, ಯಾರಿಗೆ ಜಯ?
ಯೋಗೇಶ್ವರ್.
ಯೋಗೇಶ್ವರ. ಆಹಾ, ದೋಸ್ತಿ ಪಕ್ಷದವ್ರು ಇಲ್ಲೇ ಇದಾರಲ್ಲಪ್ಪ, ಎಲ್ಲ ದೋಸ್ತಿ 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 ಇದಾರೆ. ಹಾ, ಯೋಗೇಶ್ವರ. ಯಾಕೆ ನಿಖಿಲ್ ಬೇಡವಾ?
ಯೋಗೇಶ್ವರ್ ನೀರಾವರಿ ಮಾಡೋರು, ಯೋಗೇಶ್ವರ್.
ಯೋಗೇಶ್ವರ್ ನೀರಾವರಿ ಮಾಡವ್ರೆ, ಹಂಗಾಗಿ ಯೋಗೇಶ್ವರ. ಸರ್ ನಮಸ್ಕಾರ, ಆರಾಮ?
ಆರಾಮು.
ಮತ್ತೆ ಆ, ಎಲ್ಲ ಅಡುಗೆ ಎಲ್ಲ ಜೋರ, ಆರಾಮ್ ಚೆನ್ನಾಗಾಯ್ತಾ?
ಹಾಂ ಹಾಂ.
ಏನ್ ಅನಿಸ್ತದೆ, ಯಾರು ಗೆದ್ರೆ ಯಾರು ಚಲೋ, ಏನ್ ಅನಿಸ್ತದೆ?
ನಮ್ಗೆ ಯೋಗೇಶ್ವರ್ ಗೆದ್ದರೆ ಚೆನ್ನಾಗಿರುತ್ತೆ.
ಯಾಕೆ?
ಎಲ್ಲ ಒಳ್ಳೆ ಚನ್ನಪಟ್ಟಣಕ್ಕೆ ಅಭಿವೃದ್ಧಿ ಕೆಲಸ ಮಾಡವನೇ. ಕೋರ್ಟು ಇದೆಲ್ಲ ವಿಧಾನಸೌಧ ಕಟ್ಸಿದ್ರು ಅವನು, ನೀರಾವರಿ ಮಾಡ್ದವನು ಅವನು, ಎಲ್ಲ ಕೆಲಸನೂ ಮಾಡಿದ್ರು ಅವನು. ಯೋಗೇಶ ಬಂದಮೇಲೆ ಮಾಡಿರೋದು, ಯಾರು ಮಾಡಲಿಲ್ಲ. ಹಾಂ, ಈಗ ಏಳು ವರ್ಷ ಕುಮಾರಸ್ವಾಮಿ ಇದ್ರು ಏನು ಮಾಡಿದ್ರು? ಹಾಂ.
ಅಭಿವೃದ್ಧಿ ಮಾಡ್ಬೇಕಷ್ಟೇ.
ಅಷ್ಟೇ.
Okay okay sir, okay. ಹಾ, ನಮಸ್ಕಾರ ಸರ್, ಅಡುಗೆ ಭಟ್ರು ನೀವೇ ಅನ್ಸುತ್ತೆ?
ನಾವೆಲ್ಲಪ್ಪ.
ಅದಕ್ಕೆ ಒಳ್ಳೆ ಒಳ್ಳೆ ಚೆನ್ನಾಗಿ ಕಾಣ್ತಾ ಇದೆ ಊಟ, ಹೋಗಿ ಬಡ್ದ್ಬಿಡೋಣಂತ.
ಅಲ್ಲಪ್ಪ, ಅಲ್ಲ, ನಾವಲ್ಲ, ನಾವು.
ಅಲ್ವಾ ಅಲ್ವಾ? ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಜವರ ಹೆಗಡೆ ಅಂತ.
ನಿಮ್ಗೆ ಯಾರು ಗೆಲ್ಬೇಕು?
ಹಾಂ.
ಯಾರು ಗೆಲ್ಬೋದು? ಗೆಲ್ಬೋದು ಈಗ ಯಾರು ಗೆಲ್ಬೇಕು ಅಂತ ಕೇಳಕ್ಕಾಗಲ್ಲ, ವೋಟಿಂಗ್ ಮುಗ್ದೋಗದೆ. ಯಾರು ಗೆಲ್ಬೋದು?
ಗೆಲ್ತಾರೆ, ಯೋಗೇಶ್ವರ್ ಗೆಲ್ತಾರೆ.
ಯೋಗೇಶ್ವರ್ ಗೆಲ್ತಾರೆ ಪಕ್ಕಾ?
ಪಕ್ಕ.
ಗ್ಯಾರಂಟಿ ಫಿಕ್ಸು ಅವರೇ?
ನೂರಕ್ಕೆ ನೂರು.
ನೂರಕ್ಕೆ ನೂರು.
ಹೌದಪ್ಪ.
ಓಕೆ, thank you. ನಮಸ್ಕಾರ ಸರ್, ಯಾಕೋ ಸೈಲೆಂಟ್ ಆಗ್ಬಿಟ್ರಿ ಇವರು. ಏನು ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ಶಿವಕುಮಾರ್ ಅವರೇ, ಏನಾಗ್ಬೋದು ನಿಮ್ಮ channapatna?
Channapatna ಯೋಗೇಶ್ವರ್ ಗೆಲ್ತಾರೆ.
ಯೋಗೇಶ್ವರು. ನಿಖಿಲ್ ಆಗಲ್ವೇ?
ನಿಖಿಲ್ ಆಗಲ್ಲ. ಹಾಸನ ಕಡೆ ರೈಟ್, ಹಾಸನ ಕಡೆ ರೈಟ್ ಹೋಗಿ ಹೋಗಿದ್ದಾನೆ.
ಹಾಸನ ಕಡೆ ಹೋಗ್ಬಿಡ್ಲಿ ಅಂತೀರಾ, ಈ ಕಡೆಗೆ ಬೇಡ ಅಂತೀರಾ?
ಈಗ ರಾಮನಗರದಲ್ಲಿ ಕಳ್ಸವ್ರೆ, ರಾಮನಗರದಿಂದ channapatna ಕಳ್ಸವ್ರೆ, ಈಗ ಚನ್ನಪಟ್ಟಣದಿಂದ Hassan direct direct.
Okay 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 sir, okay.
ನಮಸ್ಕಾರ, ಏನ್ ನಿಮ್ಮ ಹೆಸರು?
ಯಾವ ದೇವ್ರು ಮುಡಿಬಿಟ್ಟಿ
ಯಾವ ದೇವ್ರಿಗೆ ಮುಡಿಬಿಟ್ಟಿದೆ? ಯಾಕೆ ನಾನು ನೋಡ್ದೆ ಯಾಕೆ ಹಂಗ ಅನ್ಸ್ಬಿಡ್ತು? ಯಾಕೆ ಹಂಗ ಅನ್ಸ್ಬಿಡ್ತು ನಾನು ಯಾವ ದೇವ್ರಿಗೆ ಮುಡಿಬಿಟ್ಟಿದ್ದೆ ಅಂತ?
ಹಿಂಗೆ ಬಂದಳ. ಅಯ್ಯೋ
ಬರ್ಬಾರ್ದಿತ್ತಾ? ಅಲ್ಲ ಕಣವ್ವ, ಬರ್ಬಾರ್ದಿತ್ತ ಅದು?
ಹ್ಞೂ ಬರಬೇಕು.
ಊಟ ಮಾಡಿದ್ರ್ಯಾ?
ನೀವು ಮಾಡ.
ಮತ್ತೆ ಎರಡ್ ಸಾವಿರ ಎಲ್ಲ ಬತ್ತಿದ್ದದ?
ನಮ್ಗೆ ಯಾವ ಸಾವಿರನೂ ಬರೋದಿಲ್ಲ ಕಣಪ್ಪ, ಬರೋದಿಲ್ಲ.
ಯಾಕವ? ಓ ಗೌರ್ಮೆಂಟ್ ದುಡ್ಡು, ಮತ್ತೆ ಇದೇನು ಪ್ರೈವೇಟ್ ದುಡ್ಡಾ?
ಅವ್ರ ಕ
ಆ ಓ ಮಗ ಕೆಲಸದವ್ರೆ, ಓ ಇವ್ರು ಶ್ರೀಮಂತರು, ರಿಚ್ಚು,
ಬಿಲ್ಡಿಂಗ್ ನಮ್ದು,
ಬಿಲ್ಡಿಂಗ್ನೇ ಕಟ್ಬಿಟ್ಟವ್ರೆ. ಮತ್ತೆ ಯಾರು ಗೆಲ್ಬೋದು ಈ ಸಲ? ಅಯ್ಯೋ
ಯಾರು ಗೆಲ್ಲಿ ಕಣಪ್ಪ, ಹಾಕಿ ಒಂದು ಓಟ, ಯಾರು ಗೆಲ್ಬೋದು.
ಯಾರು ಇಷ್ಟ ಅಂತ?
ನಮ್ಗೆ ಯಾರು ಇಷ್ಟ ಅಂತ ಹೇಳೋದಿಲ್ಲ ನಾನು. ಯಾಕೆ ಹೇಳಬೇಕು?
ಓ ಬಿಲ್ಡಿಂಗ ಇಳಿಸ್ಬಿಟ್ರೆ ಅಂತ,
ಹಾಂ, ಅಲ್ಲಿ ತಾರ್ಪಲ್ ಕಟ್ಟೋದು ನೋಡ, ಬಿಲ್ಡಿಂಗ್ ಇಳಿಸ್ಬಿಟ್ರ ಅವರು.
ಟಾರ್ಪಲ್ ಕಟ್ಟಿರೋ ಬಿಲ್ಡಿಂಗ್ ಇಳಿಸ್ಬಿಟ್ರೆ ಅಂತ.
ನಮ್ಮದು
ಆದ್ರೂ ಒಂದು ಸಿ ಕೇಳೋದು ಯಾರು ಇಷ್ಟ ಅಂತ ಸುಮ್ಮನೆ. ಆಯ್ತು, ನಿಮ್ಗೆ ಯಾರು ಇಷ್ಟ ಬೇಡ, ಯಾರು ಗೆಲ್ಬೋದು?
ಯಾರು ಗೆಲ್ಬೋದು.
ಯಾರು ಗೆಲ್ಬೋದು? ಹ್ಮ್ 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 ಏನ್ ನಿಮ್ಮ ಹೆಸರು?
ರಾಜಮ್ಮ.
ರಾಜಮ್ಮ. ರಾಜನಂತ ಉತ್ತರ ಕೊಟ್ಬಿಡ್ತು. ಯಾರು ಗೆಲ್ಬೋದು. ನಿಮ್ಮ ಹೆಸ್ರೇನು?
ಸಾಕಮ್ಮ.
ಸಾಕಮ್ಮ. ಎಷ್ಟು ಜನ ಸಾಕ್ತಿದ್ದೀರಿ? ಎಷ್ಟು ಜನ ಸಾಕ್ತಿದ್ದೀರಿ?
ನಮ್ಮ ಮಕ್ಕಳು ನಾವು ಸಾಕಬೇಕಲ್ವೇ?
ಮಕ್ಕಳು ಸಾಕಬೇಕು, ಮತ್ತೆ ಇನ್ನೇನ್ ಮಾಡೋಣವ? ಸರಿ, ನಮ್ಮನ್ನೆಲ್ಲ ಸಾಕಂತ ನಾಯಕ ಯಾರಾಗಬೇಕು?
ಯಾರಾಗ್ಬೇಕು ಆಮೇಲೆ ಹೇಳು.
ಆಮೇಲೆ ಹೇಳ್ತೀನಿ, ಸಂಜೆ ಕಡೆಗೆ ಬಾ, ಆಮೇಲೆ ಹೇಳ್ತೀನಿ. ಈಗ ಸಂಜೆನೆಯ ಹೇಳಿ, ಇಲ್ಲ ಟೀ ಕಾಫಿ ಕೊಟ್ಟು ನಂಗೆ ಸನ್ಮಾನ ಮಾಡಿ ಹೇಳ್ತೀರಾ?
ಇಲ್ಲ, ನೀರು ಕುಡ್ದಿರಾ? ನೀರು ಕುಡಿ ನಡೀರಿ, ಊಟವೇ ಮಾಡಿ ನಡೀರಿ,
ಅಯ್ಯೋ, ಇನ್ನು ಊಟನೇ ಮಾಡಿಲ್ಲ. ಮಾಡ್ತೀವಿ ನಾವು, ಊಟ ಬಿಡಕ್ಕಿಲ್ಲ ಕಣಂತ, ಎಲ್ಲೋದ್ರೂ ಊಟ ಬಿಡಕ್ಕಿಲ್ಲ, ಅದೇ ನಮಗೆ ಮೇನು. ಹ್ಞೂ ಮಾಡ್ತೀನಿ.
ಮಾಡಿ ನಡೀರಿ.
ಆದ್ರೂ ನಿಮ್ಗೆ ಯಾರಿಷ್ಟ?
ಯಾರ ಇಷ್ಟ ಅಂತ ನಮಗೆ ಹೇಳಕ್ಕಾಗೋದಿಲ್ಲ.
ಆ ಯಾರಿಷ್ಟ?
ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು.
ನಿಮ್ಮ ಯಜಮಾನ್ರ ಇಷ್ಟ? ನಿಮ್ಗೆ ಯಾರಿಷ್ಟ ಹಂಗಾರೆ?
ಅವ್ರಿಗೂ ನಮ್ಮ ಯಜಮಾನ್ರೆ ಇಷ್ಟ, ನಮಗೂ ಅವ್ರಿಗೂ ನಮ್ಮ ಯಜಮಾನ್ರೆ ಇಷ್ಟ, ನಮಗೂ.
ನಿಮ್ಗೂ ನಿಮ್ಮ ಯಜಮಾನ್ರ ಇಷ್ಟ?
ಹಾಂ, ಅವರೇ ಇಷ್ಟ. ಹ್ಞೂ,
ನೀವು ಫಸ್ಟ್ ಏನಂದ್ರೆ ಗೊತ್ತಾ, ಅವ್ರಿಗೂ ನಮ್ಮ ಯಜಮಾನ್ರ ಇಷ್ಟ ಅನ್ಬಿಟ್ರಿ.
ಅವ್ರಂಗೆ ನಮಗೂ ನಮ್ಮ ಯಜಮಾನ್ರು ಇಷ್ಟ ಅಂದೆ.
ಆಯ್ತು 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 ಕಣವ್ವ, ಆಯ್ತು ಕಣವ್ವ. ಓ ನೀವು ಬನ್ನಿ ಅಪ್ಪ. ಏನ್ ನಿಮ್ಮ ಹೆಸರು?
ಶಿವರತ್ನಮ್ಮ.
ಶಿವರತ್ನಮ್ಮ. ಎಲ್ಲಿ ಶಿವ?
ಅಲ್ಲ, ಅವನ ದೇವಸ್ಥಾನ
ದೇವಸ್ಥಾನದಾಗೆ. ರತ್ನ ಎಲ್ಲಿ?
ಇಲ್ಲೇ ಇವನಿ.
ಮನೆ ಒಳಗೆ. ಹಾ, ಮತ್ತೆ ಮತ್ತೆ ಯಾರು ಗೆಲ್ಬೋದು ಚನ್ನಪಟ್ಟಣದಲ್ಲಿ?
ಏನು ಗೊತ್ತಾಗಲ್ಲ ಈಗ, ಹೆಂಗೆ ಗೊತ್ತದದು?
ಈಗ ಹೆಂಗ್ ಗೊತ್ತಾದದು? ನಮಗೂ ಗೊತ್ತು, ಈಗ ಹೆಂಗ್ ಗೊತ್ತಾದದು? ಮತ್ತೆ ನಾವು ಸುಮ್ಮನೆ ಕೆಲ್ಸವಿಲ್ದೆ ಬಂದ್ವಾ ಕೇಳಕ್ಕೆ? ಹೇಳಿ ಹೇಳಿ, ನಿಮ್ಗೆ ಯಾರು ಇಷ್ಟ ಅಂತ, ಯಾರು ಗೆಲ್ಬೋದು?
ಗೊತ್ತಾಗಲ್ಲ.
ಓ ಪಾಪ, ಏನು ಗೊತ್ತಾಗಲ್ಲ ಕಣಪ್ಪ ಶಿವರತ್ನಮ್ಮಂಗೆ. ಅಯ್ಯೋ, ಏನು ಗೊತ್ತಾಗಲ್ಲ ಕಣಪ್ಪ. ಹೌದೇ? ಈಗ ನೋಡಿ, ಈಗ ಹೆಂಗ್ ಬಾಯಿ ಬಿಡಿಸ್ತೀನಿ ಅಂತ.
ಚೆನ್ನಾಗಿದ್ದೀರಾ?
ಚೆನ್ನಾಗೇನು ಕಣಪ್ಪ.
ಅಯ್ಯೋ, ನಿಮ್ಮ ಹೆಸರು?
ಕಾಡಮ್ಮ.
ಕಾಡಮ್ಮ.
ಕಾಡಮ್ಮ, ಕಾಡಮ್ಮ.
ಮತ್ ನಾಡಲ್ಲಿದ್ದೀರಿ?
ಓ, ನಾಡಲ್ಲೇ ಇವನು.
ಹೌದಾ? ಮತ್ ಕಾ ಹೆಸ್ರಂಗಿರ್ತವೆ, ಏನ್ ಮಾಡ್ ನಾ ಇನ್ನೂ ಕಾಡ್ಗೆ ಹೋಗ್ಲಿಲ್ಲ.
ಕಾಡ್ಗೋಲಿಲ್ಲ.
ಅಯ್ಯೋ, ಕಾಡ್ ಬಾ ಅಂತ ಊರು ಹೋಗು ಅಂತ ಏನೋ ಐತಲ್ಲ ಅದು ಗಾದೆ ಏನದು ಹಂಗಂತದೆ.
ಹ್ಞೂ.
ಇರೋ ಗಂಟೆ ಚೆನ್ನಾಗಿ ಉಣ್ಬೇಕು, ಚೆನ್ನಾಗಿ ಮನಿಕಬೇಕು, ನಿದ್ದೆ ಮಾಡ್ಬೇಕು, ಚೆನ್ನಾಗಿರ್ಬೇಕು ಅಲ್ವಾ? ಪಿಂಚಣಿ ದುಡ್ಡೆಲ್ಲ ಬರ್ತಾ ಇದೆಯಾ?
ಬರ್ತದೆ.
ಕರೆಕ್ಟಾಗಿ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಪಿಂಚಣಿ ದುಡ್ಡು ಬರ್ತಿಲ್ಲ ಅಂದ್ರೆ ಬರ್ಸಿಸ್ತೀನಿ.
ಬರ್ತದೆ, ಬರ್ತದೆ.
ಪಕ್ಕಾ ಗ್ಯಾರಂಟಿ.
ಹ್ಞೂ.
ಎಷ್ಟು ಬರ್ತದೆ ತಿಂಗಳ ತಿಂಗಳ?
ತಿಂಗ್ ತಿಂಗಳ ಒಂದು ಸಾವಿರದ ಇನ್ನೂರು ಬರ್ತದೆ.
ಸಾವಿರದ ಇನ್ನೂರು ರೂಪಾಯಿ ಬರ್ತದೆ.
ಹ್ಞೂ ಹ್ಞೂ.
ಆಯ್ತು. ಮತ್ತೆ ನಿಂಗೆ ಎರಡು ಎರಡು ಸಾವಿರ ರೂಪಾಯಿ ದುಡ್ಡೆಲ್ಲ ಬರ್ತಾ ಇದೆಯಾ?
ಹ್ಞೂ.
ಸಿದ್ದರಾಮಣ್ಣಂದು ಬರ್ತಾ ಇದೆಯಾ?
ಬರ್ತದೆ. ಹ್ಞೂ.
ಈಗ ಓಟ್ ಹಾಕಿರಾ?
ನನ್ನ ಕಣ್ಣು ಕಾಣಲ, ಕತಿ ಕಾಣಲಿ, ಯಾತ್ಕ ಹಾಕ್ಬಿಟ್ಟು ಬಂದೆ.
ಕಣ್ ಕಾಣ್ಲಿಲ್ಲ, ಏನೋ ಕಾಣಲಿಲ್ಲ, ಯಾವ್ದಕ್ಕೂ ಒಂದಕ್ಕೆ ಹಾಕ್ಬಿಟ್ಟು ಬಂದೆ. ಇವ್ರು ಇನ್ನೂ ಬ್ರಿಲಿಯಂಟು. ಆ ಯಾವ್ದೋ ಒಂದು ಕಣ್ ಕಾಣದಲ್ಲಿ ಹಾಕ್ಬಿಟ್ಟು ಬಂದೆ ಅಂತ ಹ್ಮ್, ಯಾರು ಹೇಳ್ಕೊಡ್ಲಿಲ್ವಾ?
ಬಂದೆ. ಯಾರು ಹೇಳ್ಕೊಡ್ಲಿ, ಅವರು ಬೇಕು ಇವರು ಬೇಕು.
ಅವರು ಬೇಕು ಇವ್ರು ಬೇಕು. ಆಹಾ, ಕಾಡಮ್ಮ ಬೊಲೆ ಅಜ್ಜಿ ನೀನು. ಆ ಅವರು ಬೇಕು ಇವ್ರು ಬೇಕು.